ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ನೇತ್ರಯುಕ್ತ ತರುಣ ಚ್ಯವನನನ್ನು ನೋಡಿ ಶರ್ಯಾತಿಗೆ ಸಂದೇಹ, ಸಂದೇಹ ನಿರಸನ, ಶರ್ಯಾತಿಯಿಂದ ಯಜ್ಞಾನುಷ್ಠಾನ ಮತ್ತು ಅದರಲ್ಲಿ ಚ್ಯವನರ ಕೃಪೆಯಿಂದ ಅಶ್ವಿನಿ ಕುಮಾರರಿಗೆ ಸೋಮರಸದ ಅಧಿಕಾರ ಪ್ರಾಪ್ತವಾಗುವುದು. ರಾಜ ರೈವತನು ಬ್ರಹ್ಮಲೋಕಕ್ಕೆ ಹೋದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ರಾಜ ಜನಮೇಜಯನು ಕೇಳಿದನು, ಮಹಾತ್ಮ ಚ್ಯವನಮುನಿಯು ದಿವ್ಯ ಚಿಕಿತ್ಸಕ ಅಶ್ವಿನಿ ಕುಮಾರರಿಗೆ ಹೇಗೆ ಸೋಮರಸವನ್ನು ಕುಡಿಯುವ ಅಧಿಕಾರಿಗಳಾಗಿಸಿದರು? ಅವರ ಮಾತು ಹೇಗೆ ಸತ್ಯವಾಯಿತು? ದೇವೇಂದ್ರನ ಬಲದ ಮುಂದೆ ಮಾನವೀ ಶಕ್ತಿಯು ಏನು ತುಲನೆಯಾಗಬಲ್ಲದು? ಇಂದ್ರನು ಸೋಮರಸ ಪಾನಕ್ಕೆ ಅನಧಿಕಾರಿಗಳೆಂದು ಸಿದ್ಧಗೊಳಿಸಿದ ವೈದ್ಯರಿಗೆ ಮತ್ತೆ ಅಧಿಕಾರಿಗಳಾಗಿಸಲು ಚ್ಯವನಮುನಿಯು ಹೇಗೆ ಸಫಲರಾದರು? ಧರ್ಮದಲ್ಲಿ ಆಸ್ಥೆಯುಳ್ಳ ಪ್ರಭು, ಈ ಆಶ್ಚರ್ಯಪೂರ್ಣ ವಿಷಯವನ್ನು ವಿಸ್ತಾರವಾಗಿ ತಿಳಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ಮಹಾರಾಜ, ಶರ್ಯಾತಿ ರಾಜನು ಭೂಮಂಡಲದಲ್ಲಿ ಯಜ್ಞ ಮಾಡಿದಾಗ ಚ್ಯವನಮುನಿ ಅಲ್ಲಿಗೆ ಆಗಮಿಸಿದರು. ಈ ವಿಷಯದ ಪೂರ್ಣ ಕಥೆಯನ್ನು ಹೇಳುವೆನು ಕೇಳು. ಚ್ಯವನಮುನಿಯು ದೇವತೆಯಂತೆ ತೇಜಸ್ವಿಯಾಗಿದ್ದರು. ಸುಂದರಿ ಸುಕನ್ಯೆಯನ್ನು ಪಡೆದು ಅವರ ಹೃದಯದಲ್ಲಿ ಪ್ರಸನ್ನತೆ ತುಂಬಿ ಹೋಗಿತ್ತು. ಯಾವುದಾದರೂ ದೇವತೆ ದೇವಕನ್ಯೆಯನ್ನು ಪಡೆಯುವಂತೆ ಅವರು ಸುಕನ್ಯೆಯ ಮೇಲೆ ಅಧಿಕಾರವನ್ನು ಸ್ಥಾಪಿಸಿದ್ದರು. ಒಮ್ಮೆ ಮಹಾರಾಜ ಶರ್ಯಾತಿಯ ಪತ್ನಿ ತನ್ನ ಕನ್ಯೆಯ ವಿಷಯದಲ್ಲಿ ಅತ್ಯಂತ ಚಿಂತಾತುರಳಾಗಿದ್ದಳು. ಅಳುತ್ತಾ ಅವಳು ತನ್ನ ಪತಿಯಲ್ಲಿ ಹೇಳಿದಳು, ಮಹಾರಾಜ, ನೀವು ಓರ್ವ ಕುರುಡ ಮುನಿಗೆ ಪುತ್ರಿಯನ್ನು ಒಪ್ಪಿಸಿಬಿಟ್ಟಿದ್ದೀರಿ. ಕಾಡಿನಲ್ಲಿ ಆಕೆಯು ಜೀವಿಸಿರುವಳೆ ಅಥವಾ ಸತ್ತು ಹೋಗಿರುವಳೆ ತಿಳಿಯದು. ನೀವೊಮ್ಮೆ ಹೋಗಿ ಆಕೆಯನ್ನು ನೋಡಬೇಕು. ಸ್ವಾಮಿ, ನೀವು ಒಮ್ಮೆ ಸುಕನ್ಯೆಯನ್ನು ನೋಡಲು ಆದರದಿಂದ ಚ್ಯವನಮುನಿಯ ಆಶ್ರಮಕ್ಕೆ ಹೋಗಿರಿ. ಅಂತಹ ಅಯೋಗ್ಯ ಪತಿಯನ್ನು ಪಡೆದು ಆಕೆ ಹೇಗೆ ಜೀವನ ನಡೆಸುತ್ತಿರುವಳೆಂದು ನೋಡಿರಿ. ರಾಜರ್ಷಿಯೇ, ಪುತ್ರಿಯ ದುಃಖದಿಂದ ನನ್ನ ಹೃದಯ ಉರಿಯುತ್ತಿದೆ. ತಪಸ್ಸಿನಿಂದ ದುರ್ಬಲ ಶರೀರವುಳ್ಳ ನನ್ನ ಆ ವಿಶಾಲ ಲೋಚನೆ ಕನ್ಯೆಯನ್ನು ಒಮ್ಮೆ ನನ್ನ ಬಳಿಗೆ ತರುವ ಕೃಪೆ ಮಾಡಿರಿ. ನೇತ್ರಹೀನ ಪತಿಯನ್ನು ಪಡೆದು ಆಕೆ ಅನೇಕ ಪ್ರಕಾರದ ಕಷ್ಟಗಳನ್ನು ಅನುಭವಿಸುತ್ತಾ ಇರಬಹುದು. ಅವಳು ವಲ್ಕಲಗಳನ್ನು ಉಡುತ್ತಿರಬಹುದು. ನಾನು ನನ್ನ ಆ ಕ್ಷೀಣಕಾಯ ಪುತ್ರಿಯನ್ನು ಕೂಡಲೇ ನೋಡಲು ಬಯಸುವೆನು. ರಾಜ ಶರ್ಯಾತಿಯು ಹೇಳಿದನು, ವಿಶಾಲಾಕ್ಷಿಯೇ, ವರಾರೋಹೆ, ನಾನು ಈಗಲೇ ಪ್ರಿಯಪುತ್ರಿ ಸುಕನ್ಯೆಯನ್ನು ನೋಡಲು ಉತ್ತಮ ವ್ರತವನ್ನು ಆಚರಿಸುವ ಮುನಿಯ ಬಳಿಗೆ ಆದರದಿಂದ ಹೋಗುತ್ತೇನೆ.
ವ್ಯಾಸರು ಹೇಳುತ್ತಾರೆ, ಶೋಕದಿಂದ ಅತ್ಯಂತ ಗಾಬರಿಗೊಂಡ ಪತ್ನಿಯಲ್ಲಿ ಹೀಗೆ ಹೇಳಿ ರಾಜ ಶರ್ಯಾತಿಯು ರಾಣಿಯನ್ನು ಜೊತೆಗೆ ಕರೆದುಕೊಂಡು ಕೂಡಲೇ ರಥದಲ್ಲಿ ಕುಳಿತು ಮುನಿಯ ಆಶ್ರಮದ ಕಡೆಗೆ ಹೊರಟನು. ಆಶ್ರಮದ ಹತ್ತಿರ ತಲುಪುತ್ತಲೇ ಅವರಿಗೆ ಓರ್ವ ನವಯುವಕ ಮುನಿಯು ಕಂಡುಬಂದನು. ದೇವಕುಮಾರನಂತೆ ಕಾಣುತ್ತಿದ್ದನು. ದೇವತೆಯ ಆಕಾರದಲ್ಲಿ ಚ್ಯವನ ಮುನಿಯನ್ನು ನೋಡಿ ಮಹಾರಾಜ ಶರ್ಯಾತಿಗೆ ಭಾರೀ ವಿಸ್ಮಯವಾಯಿತು. ನನ್ನ ಪುತ್ರಿಯು ಲೋಕನಿಂದಿತ ಕಾರ್ಯವನ್ನು ಮಾಡಲಿಲ್ಲವಲ್ಲ ಎಂದು ಯೋಚಿಸಿದನು. ಚ್ಯವನ ಮುನಿಯು ಮುದುಕನಾಗಿದ್ದನು. ಅವರು ಸತ್ತು ಹೋಗಿ ಈಕೆಯು ಬೇರೆ ಯಾರೋ ಬೇರೆ ಪತಿಯನ್ನು ಮಾಡಿಕೊಂಡಿರಬಹುದೇ? ಯಾರೇ ಆಗಲಿ, ಎಷ್ಟೇ ಶಾಂತ ಚಿತ್ತ ಅಥವಾ ನಿರ್ಧನನಾಗಿರಲೇನು, ಕಾಮ ಪೀಡೆಯಿಂದ ಕುತ್ಸಿತ ಕಾರ್ಯ ಮಾಡಿಬಿಡುತ್ತಾನೆ. ಈ ಕಾಮವು ಬಹಳ ದುಸ್ಸಹವಾಗಿದೆ. ತಾರುಣ್ಯದಲ್ಲಾದರೂ ಇದರ ವೇಗ ಇನ್ನೂ ಹೆಚ್ಚಾಗಿರುತ್ತದೆ. ಪವಿತ್ರ ಮನುವಂಶಕ್ಕೆ ಈಕೆಯು ತೊಡೆದು ಹಾಕದಿರುವ ಕಳಂಕವನ್ನು ಹಚ್ಚಿದಳು. ಇಂತಹ ನೀಚ ಕರ್ಮ ಮಾಡುವ ಪುತ್ರಿಯ ತಂದೆಗೆ ಧಿಕ್ಕಾರವಿರಲಿ. ನನ್ನಿಂದಲೇ ಸ್ವಾರ್ಥವಶನಾಗಿಯೇ ಈ ಅನುಚಿತ ಕರ್ಮ ನಡೆದು ಹೋಯಿತು. ಏಕೆಂದರೆ ನಾನು ತಿಳಿದು ತಿಳಿದು ನೇತ್ರಹೀನ ಮತ್ತು ವೃದ್ಧ ಮುನಿಗೆ ಪುತ್ರಿಯನ್ನು ಒಪ್ಪಿಸಿದೆ. ತಂದೆಯು ಚೆನ್ನಾಗಿ ವಿಚಾರ ಮಾಡಿ ಯಾವುದಾದರೂ ಯೋಗ್ಯ ವರನೊಂದಿಗೆ ತನ್ನ ಕನ್ಯೆಯ ವಿವಾಹ ಮಾಡಬೇಕು. ನಾನು ಮಾಡಿದ ಕರ್ಮದಂತೆಯೇ ಫಲವು ಎದುರಿಗೆ ಬಂದಿದೆ. ಈಗ ನಾನು ಈ ನೀಚ ಕರ್ಮ ಮಾಡುವ ದುಶ್ಚರಿತ್ರಳಾದ ಕನ್ಯೆಯನ್ನು ಕೊಂದು ಬಿಟ್ಟರೆ ಎಂದು ತೊಡೆಯಲಾರದ ಸ್ತ್ರೀಹತ್ಯೆಯ ದೋಷ ತಗುಲುವುದು. ಹೆಚ್ಚಾಗಿ ಇವಳು ನನ್ನ ಪುತ್ರಿಯೇ ಆಗಿರುವಳಲ್ಲ. ಈ ಪರಮ ಪ್ರಸಿದ್ಧ ಮನುವಂಶವನ್ನು ನಾನು ಕಲಂಕಿತಗೊಳಿಸಿದೆ. ಜಗತ್ತಿನಲ್ಲಿ ನನ್ನ ಘೋರ ನಿಂದೆಯಾಗಬಹುದು. ಏನು ಮಾಡಲಿ ಎಂಬುದು ತಿಳಿಯುತ್ತಿಲ್ಲ. ಹೀಗೆ ಶರ್ಯಾತಿಯು ಚಿಂತೆಯ ಅಗಾಧ ಸಮುದ್ರದಲ್ಲಿ ಮುಳುಗಿದ್ದನು. ಸಂಯೋಗದಿಂದ ಸುಕನ್ಯೆಯ ದೃಷ್ಟಿ ಅವನ ಮೇಲೆ ಬಿತ್ತು. ತಂದೆಯು ಅತ್ಯಂತ ವ್ಯಾಕುಲರಾಗಿರುವುದನ್ನು ನೋಡಿದಳು. ಮತ್ತೆ ಮಹಾರಾಜ ಶರ್ಯಾತಿಯ ಈ ಸ್ಥಿತಿಯನ್ನು ಕಂಡು ಸುಕನ್ಯೆಯು ಕೂಡಲೇ ಅವರ ಬಳಿಗೆ ಬಂದು ಆದರದಿಂದ ಅವರಲ್ಲಿ ಕೇಳಿದಳು, ಅಪ್ಪಾಜಿ, ಕಮಲದಂತೆ ಕಣ್ಣುಳ್ಳ ಈ ನವಯುವಕ ಮುನಿಯನ್ನು ನೋಡಿ ನಿಮ್ಮ ಮನಸ್ಸಿನಲ್ಲಿ ಬೇರೆ ವಿಚಾರ ಉತ್ಪನ್ನವಾಗಿರುವಂತೆ ತೋರುತ್ತದೆ. ಚಿಂತೆಯಿಂದ ನಿಮ್ಮ ಕಣ್ಣುಗಳು ಗಾಬರಿಗೊಂಡಂತೆ ಅನಿಸುತ್ತದೆ. ಮನುವಂಶವನ್ನು ಸುಶೋಭಿತಗೊಳಿಸುವ ರಾಜೇಂದ್ರನೇ, ನೀವು ಶ್ರೇಷ್ಠ ಪುರುಷರಾಗಿದ್ದೀರಿ. ಬನ್ನಿ, ನನ್ನ ಪತಿದೇವರನ್ನು ಪ್ರಣಾಮ ಮಾಡಿರಿ. ಈಗ ವಿಷಾದ ಪಡುವುದು ಸರಿಯಲ್ಲ. ವ್ಯಾಸರು ಹೇಳುತ್ತಾರೆ, ನನ್ ತನ್ನ ಪುತ್ರಿ ಸುಕನ್ಯೆಯ ಮಾತನ್ನು ಕೇಳಿ ದುಃಖ ಮತ್ತು ಕ್ರೋಧದಿಂದ ಸಂತಪ್ತನಾಗಿದ್ದ ರಾಜ ಶರ್ಯಾತಿಯ ಎದುರಿಗೆ ಇದ್ದ ಎದುರಿಗೆ ಇದ್ದ ಸುಕನ್ಯೆಯ ಕುರಿತು ನುಡಿದನು.
ಮಗಳೇ, ಆ ಪರಮ ತಪಸ್ವಿ ವೃದ್ಧ ಚ್ಯವನ ಮುನಿಯು ಎಲ್ಲಿಗೆ ಹೋದನು? ಈ ಮದೋನ್ಮತ್ತ ನವಯುವಕ ಪುರುಷನು ಯಾರು? ಈ ವಿಚಾರದಲ್ಲಿ ನನಗೆ ಮಹಾ ಸಂದೇಹವಾಗುತ್ತದೆ. ದುರಾಚಾರದಲ್ಲಿ ರತಳಾದ ಪಾಪಿನಿ, ನೀನು ಮುನಿಯನ್ನು ಕೊಂದು ಬಿಟ್ಟೆಯಾ? ಕುಲನಾಶಿನಿ, ಕಾಮಕ್ಕೆ ವಶಳಾಗಿ ನೀನು ಈ ನವಯುವಕನ ದಾಸಿಯಾದೆಯಾ? ಆಶ್ರಮದಲ್ಲಿ ಕುಳಿತಿರುವ ಈ ಪುರುಷನನ್ನು ನೋಡುವುದೇ ನನ್ನ ಚಿಂತೆಯ ವಿಶೇಷ ಕಾರಣವಾಗಿದೆ. ನೀನು ಇದೆಂತಹ ನೀಚ ಕರ್ಮವನ್ನು ಮಾಡಿಬಿಟ್ಟೆ? ದುಶ್ಚರಿತ್ರ ಸ್ತ್ರೀಯರೇ ಇಂತಹ ವ್ಯವಹಾರ ಮಾಡುತ್ತಾ ಇರುತ್ತಾರೆ. ದುರಾಚಾರದಲ್ಲಿ ಪ್ರೇಮವುಳ್ಳ ಕನ್ಯೆಯೇ, ಈಗ ನಿನ್ನ ನಿಮಿತ್ತದಿಂದಲೇ ನಾನು ಶೋಕ ಸಾಗರದಲ್ಲಿ ಮುಳುಗಿರುವೆನು. ಕಾರಣ, ನಿನ್ನ ಬಳಿ ಈ ಒಬ್ಬ ನವಯುವಕ ಪುರುಷನು ಕಂಡುಬರುವನು ಮತ್ತು ವೃದ್ಧ ಮುನಿಯು ಎಲ್ಲಿಯೂ ಕಾಣುವುದಿಲ್ಲ. ತನ್ನ ತಂದೆ ಶರ್ಯಾತಿಯ ಮಾತನ್ನು ಕೇಳಿ ಸುಕನ್ಯೆಯ ಮುಖ ಮುಗುಳ್ನಗೆಯಿಂದ ತುಂಬಿಹೋಯಿತು. ತಂದೆಯನ್ನು ಜೊತೆಗೆ ಕರೆದುಕೊಂಡು ಅವಳು ಕೂಡಲೇ ಚ್ಯವನ ಮುನಿಯ ಬಳಿಗೆ ಬಂದಳು. ಆದರದಿಂದ ರಾಜನಲ್ಲಿ ಹೇಳತೊಡಗಿದಳು, ಅಪ್ಪ, ನಿಮ್ಮ ಅಳಿಯ ಆ ಚ್ಯವನ ಮುನಿಗಳು ಇವರೇ. ಅಶ್ವಿನಿ ಕುಮಾರರ ಕೃಪೆಯಿಂದ ಇವರಿಗೆ ಇಂತಹ ಕಮನೀಯ ಕಾಂತಿಯು ಉಂಟಾಗಿದೆ. ಅವರೇ ಇವರಿಗೆ ಕಮಲದಂತಹ ನೇತ್ರಗಳನ್ನು ಕರುಣಿಸಿರುವರು. ಇಬ್ಬರು ಅಶ್ವಿನಿ ಕುಮಾರರು ಸಾಕ್ಷಾತ್ ನನ್ನ ಈ ಆಶ್ರಮಕ್ಕೆ ದಯಮಾಡಿಸಿದ್ದರು. ಅವರೇ ದಯೆಯಿಂದ ಈ ಮುನಿವರರನ್ನು ಹೀಗೆ ಮಾಡಿರುವರು. ಪಿತಾಜಿ, ನಾನು ನಿಮ್ಮ ಮಗಳಾಗಿದ್ದೇನೆ. ಪತಿದೇವರ ರೂಪವನ್ನು ನೋಡಿ ಈ ವಿಷಯದಲ್ಲಿ ಮೋಹವಶದಿಂದ ನಿಮ್ಮ ಮನಸ್ಸಿನಲ್ಲಿ ಉತ್ಪನ್ನವಾದ ಘೃಣಿತ ಕರ್ಮವು ನನ್ನಿಂದ ಆಗುವುದು ಅಸಂಭವವಾಗಿದೆ. ಅಪ್ಪ, ಭೃಗುವಂಶವನ್ನು ಸುಶೋಭಿತಗೊಳಿಸುವ ಈ ಚ್ಯವನ ಮುನಿಗೆ ನೀವು ಪ್ರಣಾಮ ಮಾಡಿರಿ. ಪಿತಾಜಿ, ನೀವು ಇವರಲ್ಲೇ ಎಲ್ಲವನ್ನು ಕೇಳಿಕೊಳ್ಳಿ. ಅವರು ಎಲ್ಲ ನಿಮ್ಮ ಎಲ್ಲ ಮಾತನ್ನು ನಿಮಗೆ ವಿಸ್ತಾರವಾಗಿ ತಿಳಿಸುವರು. ಆಗ ನಿಮ್ಮ ಸಂದೇಹವು ದೂರವಾಗಬಹುದು. ಪುತ್ರಿ ಸುಕನ್ಯೆಯ ಮಾತನ್ನು ಕೇಳಿ ರಾಜ ಶರ್ಯಾತಿಯು ಕೂಡಲೇ ಮುನಿಯ ಬಳಿಗೆ ಹೋದನು. ಅವರ ಚರಣಗಳಲ್ಲಿ ತಲೆಬಾಗಿ ಆದರದಿಂದ ಕೇಳಿದನು, ಭೃಗುಕುಲ ಭೂಷಣ ಮುನಿಯೇ, ನೀವು ಶೀಘ್ರವಾಗಿ ತಮ್ಮ ಸಮಸ್ತ ವೃತ್ತಾಂತವನ್ನು ತಿಳಿಸುವ ಕೃಪೆ ಮಾಡಿರಿ. ನಿಮ್ಮ ಕಣ್ಣುಗಳು ಹೇಗೆ ಸರಿಯಾದವು ಹಾಗೂ ನಿಮ್ಮ ವೃದ್ಧಾಪ್ಯವು ಹೇಗೆ ಹೊರಟು ಹೋಯಿತು? ಬ್ರಹ್ಮನ್, ನಿಮ್ಮ ಈ ಅತ್ಯಂತ ಸುಂದರ ರೂಪವನ್ನು ನೋಡಿ ನನಗೆ ಮಹಾ ಸಂದೇಹ ಉತ್ಪನ್ನವಾಗುತ್ತಿದೆ. ನೀವು ವಿಸ್ತಾರವಾಗಿ ಈ ರಹಸ್ಯವನ್ನು ಉದ್ಘಾಟಿಸಿರಿ. ಅದನ್ನು ಕೇಳಿ ನಾನು ಸುಖಿಯಾಗುವೆನು. ಚ್ಯವನರು ಹೇಳಿದರು, ರಾಜೇಂದ್ರನೇ, ಅಶ್ವಿನಿ ಕುಮಾರರು ದೇವತೆಗಳ ವೈದ್ಯರಾಗಿದ್ದಾರೆ. ಅವರು ಇಲ್ಲಿಗೆ ದಯಮಾಡಿಸಿದ್ದರು. ಅವರೇ ಕೃಪಾಪೂರ್ವಕ ನನಗೆ ಈ ಉಪಕಾರ ಮಾಡಿದರು. ಈ ಉಪಕಾರದ ಬದಲಿಗೆ ನಾನು ಅವರಿಗೆ ಸಜ್ಜನರಾದ ನೀವಿಬ್ಬರಿಗೆ ರಾಜನ ಯಜ್ಞದಲ್ಲಿ ಸೋಮರಸಪಾನದ ಅಧಿಕಾರಿಯಾಗಿಸುವೆನು ಎಂದು ವರವನ್ನು ಕೊಟ್ಟಿರುವೆನು. ಮಹಾರಾಜ, ಈ ಪ್ರಕಾರ ದೇವವೈದ್ಯರಿಂದ ನನಗೆ ತರುಣಾವಸ್ಥೆ ಮತ್ತು ಈ ವಿಮಲ ನೇತ್ರಗಳು ಪ್ರಾಪ್ತವಾಗಿವೆ. ನೀವು ಶಾಂತಚಿತ್ತರಾಗಿ ಈ ಪವಿತ್ರ ಆಸನದಲ್ಲಿ ವಿರಾಜಿಸಿರಿ. ಚ್ಯವನ ಮುನಿಯು ಹೀಗೆ ಹೇಳಿದಾಗ ರಾಜ ಶರ್ಯಾತಿಯು ಸುಖವಾಗಿ ಆಸನದಲ್ಲಿ ಕುಳಿತನು. ಪಕ್ಕದಲ್ಲೇ ರಾಣಿಯು ಕುಳಿತುಕೊಂಡಳು. ಮಹಾತ್ಮ ಚ್ಯವನರೊಂದಿಗೆ ಕಲ್ಯಾಣಮಯ ಮಾತುಗಳು ನಡೆದವು. ಅವರು ವಿಸ್ತಾರವಾಗಿ ಎಲ್ಲ ಘಟನೆಯನ್ನು ಆದ್ಯೋಪಾಂತವಾಗಿ ರಾಜನಿಗೆ ತಿಳಿಸಿದರು. ಅನಂತರ ಮುನಿವರ ಚ್ಯವನರು ಸಾಂತ್ವನೆ ಕೊಡುತ್ತಾ ರಾಜ ಶರ್ಯಾತಿಯಲ್ಲಿ ಹೇಳಿದರು, ಮಹಾರಾಜನೇ, ನಾನು ನಿನ್ನಲ್ಲಿ ಯಜ್ಞವನ್ನು ಮಾಡಿಸುವೆನು. ನೀವು ಸಾಮಗ್ರಿಯನ್ನು ಸಂಗ್ರಹಿಸಿರಿ. ನನ್ನ ಪ್ರಯತ್ನದಿಂದ ನೀವು ಸೋಮರಸದ ಪಾನ ಮಾಡುವಿರಿ ಎಂದು ಅಶ್ವಿನಿ ಕುಮಾರರಲ್ಲಿ ಪ್ರತಿಜ್ಞೆ ಮಾಡಿರುವೆನು. ರಾಜನೇ, ನಿಮ್ಮ ಸೋಮಯಾಗದಲ್ಲಿ ಇಂದ್ರನು ಕುಪಿತನಾದರೆ ನಾನು ಅವನನ್ನು ಶಾಂತಗೊಳಿಸುವೆನು. ಮತ್ತೆ ಅಶ್ವಿನಿ ಕುಮಾರರು ಸುಲಭವಾಗಿ ಸೋಮರಸ ಪಾನ ಮಾಡುವರು. ಮಹಾರಾಜನೇ, ಆಗ ಚ್ಯವನ ಮುನಿಯ ಮಾತನ್ನು ಕೇಳಿ ಶರ್ಯಾತಿಯ ಮನಸ್ಸು ಸಂತೋಷಗೊಂಡಿತು. ಅವನು ಮುನಿಯ ಸತ್ಕಾರದಲ್ಲಿ ಸಂಲಗ್ನನಾದನು. ಚ್ಯವನರನ್ನು ಸಮ್ಮಾನಿಸಿ ರಾಣಿಯೊಂದಿಗೆ ಪರಮಸಂತುಷ್ಟನಾಗಿ ಅವನು ನಗರಕ್ಕೆ ಹೊರಟನು. ಮುನಿಯ ಮಾತು ಮಿಥ್ಯೆಯಾಗಲಾರದು ಎಂಬ ಚರ್ಚೆ ದಾರಿಯಲ್ಲಿ ನಡೆಯುತ್ತಿತ್ತು. ಅನಂತರ ಸಂಪೂರ್ಣ ಕಾಮನೆಗಳಿಂದ ಸಂಪನ್ನನಾದ ರಾಜ ಶರ್ಯಾತಿಯು ಶುಭ ಮುಹೂರ್ತದಲ್ಲಿ ಒಂದು ಉತ್ತಮ ಯಜ್ಞಶಾಲೆಯನ್ನು ನಿರ್ಮಿಸಿದನು. ವಸಿಷ್ಠರೇ ಆದಿ ಪ್ರಧಾನ ಮುನಿಗಳು ಆ ಯಜ್ಞದಲ್ಲಿ ಆಮಂತ್ರಿತರಾಗಿದ್ದರು. ಹೀಗೆ ಎಲ್ಲ ವ್ಯವಸ್ಥೆ ನೆರವೇರಿದ ಬಳಿಕ ಭೃಗುವಂಶಿ ಚ್ಯವನರು ರಾಜ ಶರ್ಯಾತಿಯಿಂದ ಯಜ್ಞ ಮಾಡಿಸಲು ಪ್ರಾರಂಭಿಸಿದರು. ಆ ಮಹಾಯಜ್ಞದಲ್ಲಿ ಇಂದ್ರಾದಿ ಎಲ್ಲ ದೇವತೆಗಳು ಬಂದಿದ್ದರು. ಸೋಮರಸವನ್ನು ಪಾನ ಮಾಡುವ ಇಚ್ಛೆಯಿಂದ ಅಶ್ವಿನಿ ಕುಮಾರರು ಅಲ್ಲಿಗೆ ಆಗಮಿಸಿದ್ದರು. ಅಶ್ವಿನಿ ಕುಮಾರರನ್ನು ನೋಡಿ ಅಲ್ಲಿ ಉಪಸ್ಥಿತ ಚಂದ್ರನ ಮನ ಇಂದ್ರನ ಮನಸ್ಸು ಶಂಕಿತವಾಯಿತು. ಅವನು ಎಲ್ಲ ದೇವತೆಗಳಲ್ಲಿ ಕೇಳತೊಡಗಿದನು, ಈ ಅಶ್ವಿನಿ ಕುಮಾರರು ಇಲ್ಲಿಗೆ ಏಕೆ ಬಂದಿರುವರು? ಇವರು ಚಿಕಿತ್ಸೆಯ ಕಾರ್ಯ ಮಾಡುತ್ತಾರೆ. ಆದ್ದರಿಂದ ಸೋಮರಸವನ್ನು ಕುಡಿಯುವ ಅಧಿಕಾರ ಇವರಿಗೆ ಇಲ್ಲ. ಇವರನ್ನು ಇಲ್ಲಿಗೆ ಯಾರು ಕರೆದರು? ರಾಜ ಶರ್ಯಾತಿಯ ಆ ಮಹಾಯಜ್ಞದಲ್ಲಿ ಇಂದ್ರನು ಹೀಗೆ ಕೇಳಿದಾಗ ಯಾವ ದೇವತೆಯು ಯಾವುದೇ ಉತ್ತರವನ್ನು ಕೊಡಲಿಲ್ಲ. ಇದಾದ ಬಳಿಕ ಮುನಿವರ ಚ್ಯವನರು ಅಶ್ವಿನಿ ಕುಮಾರರಿಗೆ ಸೋಮರಸವನ್ನು ಕೊಡಲು ತೊಡಗಿದಾಗ ಇಂದ್ರನು ಅವರನ್ನು ತಡೆದು, ಇವರಿಗೆ ಸೋಮರಸವನ್ನು ಕೊಡಬೇಡಿ ಎಂದು ಹೇಳಿದನು. ಆಗ ಚ್ಯವನ ಮುನಿಯು ಇಂದ್ರನಲ್ಲಿ, ಶಚೀಪತೆ, ಈ ಸೂರ್ಯಕುಮಾರರು ಸೋಮರಸಕ್ಕೆ ಅನಧಿಕಾರಿಗಳು ಹೇಗೆ? ನೀನು ಇದನ್ನು ಸತ್ಯತೆಯಿಂದ ಸಿದ್ಧಗೊಳಿಸು.
ಇವರು ವರ್ಣಸಂಕರರಲ್ಲ, ಸೂರ್ಯನ ಧರ್ಮಪತ್ನಿಯ ಉದರದಿಂದ ಜನಿಸಿದವರು. ದೇವೇಂದ್ರನೇ, ನೀನು ಇವರನ್ನು ಸೋಮರಸ ಪಾನಕ್ಕೆ ಅಯೋಗ್ಯರೆಂದು ಹೇಳುವ ಈ ಪ್ರಧಾನ ವೈದ್ಯರಲ್ಲಿ ಅಂತಹ ಯಾವ ದೋಷವಿದೆ? ಶಕ್ರನೇ, ಈ ಯಜ್ಞಕ್ಕೆ ಬಂದಿರುವ ಸಮಸ್ತ ದೇವತೆಗಳು ಈ ಮಾತಿನ ನಿರ್ಣಯ ಮಾಡಲಿ. ನಾನು ಈ ಅಶ್ವಿನಿ ಕುಮಾರರಿಗೆ ಸೋಮರಸವನ್ನು ಕುಡಿಸಿಯೇ ಬಿಡುವೆನು. ಕಾರಣ, ನನ್ನಿಂದ ಇವರು ಅಧಿಕಾರಿಗಳಾಗಿ ಹೋಗಿದ್ದಾರೆ. ನನ್ನ ಪ್ರೇರಣೆಯಿಂದಲೇ ಈ ರಾಜನು ಯಜ್ಞ ಮಾಡುತ್ತಿದ್ದಾರೆ. ವಿಭೋ, ನಾನು ಸತ್ಯವಾಗಿ ಹೇಳುತ್ತೇನೆ, ಅಶ್ವಿನಿ ಕುಮಾರರಿಗೆ ಸೋಮರಸ ಪಡೆಯುವ ಅವಕಾಶ ಪ್ರಾಪ್ತವಾಗಲೆಂದೇ ನನ್ನ ಇದೆಲ್ಲ ಪ್ರಯತ್ನವಾಗಿದೆ. ಹೊಸ ತರುಣ ವಯಸ್ಸನ್ನು ಕೊಟ್ಟು ಇವರು ನನಗೆ ಮಹದುಪಕಾರ ಮಾಡಿರುವರು. ಶಕ್ರನೇ, ಈ ಉಪಕಾರದ ಬದಲಿಗೆ ಉಪಕಾರ ಮಾಡುವುದು ನನ್ನ ಪರಮ ಕರ್ತವ್ಯವಾಗಿದೆ. ಇಂದ್ರನು ಹೇಳಿದನು, ಮುನಿಯೇ, ಚಿಕಿತ್ಸೆಯ ವ್ಯವಸಾಯ ಮಾಡುವ ಕಾರಣ ದೇವತೆಗಳು ಈ ಅಶ್ವಿನಿ ಕುಮಾರರ ಘೋರ ನಿಂದೆ ಮಾಡಿರುವರು. ಇವರಿಬ್ಬರು ಸೋಮರಸಕ್ಕೆ ಅಧಿಕಾರಿಗಳಲ್ಲ. ಆದ್ದರಿಂದ ಇವರಿಗೆ ನೀವು ಭಾಗವನ್ನು ತೆಗೆದಿಡಬೇಡಿರಿ. ಪುನಃ ಚ್ಯವನರು ಹೇಳಿದರು, ವೃತ್ರಘ್ನನೇ, ಶಾಂತವಾಗಿರು. ಈಗ ರೋಷ ಮಾಡುವುದು ಸರ್ವಥಾ ವ್ಯರ್ಥವಾಗಿದೆ. ಏಕೆಂದರೆ ಈ ದೇವಪುತ್ರ ಅಶ್ವಿನಿ ಕುಮಾರರು ಸೋಮರಸಕ್ಕೆ ಅನಧಿಕಾರಿಗಳೆಂದು ನನಗೆ ಯಾವುದೇ ಕಾರಣವೂ ಕಾಣುವುದಿಲ್ಲ. ರಾಜನೇ, ಹೀಗೆ ಇಂದ್ರ ಮತ್ತು ಚ್ಯವನ ಮುನಿಯಲ್ಲಿ ವಿವಾದ ಉಂಟಾದಾಗ ಯಾವ ದೇವತೆಯು ಮುನಿಯಲ್ಲಿ ಏನನ್ನು ಮಾತನಾಡದಾದರು. ಮತ್ತೆ ತಪಸ್ಸಿನ ಪ್ರಭಾವದಿಂದ ಅತ್ಯಂತ ತೇಜಸ್ವಿ ಚ್ಯವನರು ಸೋಮರಸದ ಭಾಗವನ್ನೆತ್ತಿಕೊಂಡು ಅಶ್ವಿನಿ ಕುಮಾರರಿಗೆ ಕುಡಿಸಿಬಿಟ್ಟರು. ವ್ಯಾಸರು ಹೇಳುತ್ತಾರೆ, ರಾಜನೇ, ಚ್ಯವನ ಮುನಿಯು ಅಶ್ವಿನಿ ಕುಮಾರರಿಗೆ ಸೋಮರಸವನ್ನು ನೀಡಿದಾಗ ಇಂದ್ರನಿಗೆ ಅಸೀಮ ಕೋಪ ಬಂತು. ತನ್ನ ಪರಾಕ್ರಮವನ್ನು ತೋರಿಸುತ್ತಾ ಅವನು ಮುನಿಯಲ್ಲಿ ಹೇಳಿದನು, ಬ್ರಹ್ಮಬಂಧುವೇ, ಇಂತಹ ಸಂಪ್ರದಾಯವನ್ನು ಸ್ಥಾಪಿಸುವುದು ನಿನಗೆ ಸರ್ವಥಾ ಅನುಚಿತವಾಗಿದೆ. ನನ್ನ ವಿರೋಧ ಮಾಡುವುದೇ ನಿನಗೆ ಇಷ್ಟವಾಗಿ ಅಭೀಷ್ಟವಾಗಿದ್ದರೆ ನೀನು ಇನ್ನೊಬ್ಬ ವಿಶ್ವರೂಪನೆಂದು ತಿಳಿದು ಅವನಂತೆಯೇ ನಿನ್ನನ್ನು ವಧಿಸಿಬಿಡುವೆನು. ಚ್ಯವನರು ಹೇಳಿದರು, ಇಂದ್ರನೇ, ನನ್ನನ್ನು ಇನ್ನೊಬ್ಬ ಕಾಮದೇವನಂತೆ ಕಮನೀಯಗೊಳಿಸಿದ ಆ ರೂಪದ ಸಂಪತ್ತಿನಿಂದ ಅನುಪಮನಾಗಿ ಶೋಭಿಸುವ ಮಹಾತ್ಮ ಅಶ್ವಿನಿ ಕುಮಾರರನ್ನು ನೀನು ಅಪಮಾನ ಮಾಡಬೇಡ. ದೇವೇಂದ್ರನೇ, ನೀನಲ್ಲದೆ ಇವರೆಲ್ಲ ದೇವತೆಗಳು ಸೋಮರಸವನ್ನು ಪಡೆಯಬಲ್ಲವರೇ. ಈ ಪರಮ ತಪಸ್ವಿ ಅಶ್ವಿನಿ ಕುಮಾರರು ಕೂಡ ದೇವತೆಗಳಾಗಿದ್ದಾರೆ ಎಂಬುದನ್ನು ನೀನು ಗಮನದಲ್ಲಿಡು.
ಇಂದ್ರನು ಹೇಳಿದನು, ಮದಾಂಧನೆ, ಚಿಕಿತ್ಸೆ ಮಾಡುವ ವ್ಯಕ್ತಿಯು ಯಾವ ರೀತಿಯಿಂದಲೂ ಯಜ್ಞದಲ್ಲಿ ಭಾಗವನ್ನು ಪಡೆಯಲು ಅಧಿಕಾರಿ ಎಂದು ತಿಳಿಯಲಾಗುವುದಿಲ್ಲ. ನೀನು ಹಠ ಮಾಡಿ ಇವರಿಗೆ ಸೋಮರಸವನ್ನು ಕೊಡಲು ಬಯಸುವೆಯಾದರೆ ನಾನು ಈಗಲೇ ನಿನ್ನ ಶಿರವನ್ನು ತರಿದು ಬಿಡುವೆನು. ವ್ಯಾಸರು ಹೇಳುತ್ತಾರೆ, ರಾಜನೇ, ಚ್ಯವನ ಮುನಿಯು ಇಂದ್ರನ ಮಾತನ್ನು ಅನಾದರಿಸಿ ತಿರಸ್ಕರಿಸುತ್ತಾ ಅಶ್ವಿನಿ ಕುಮಾರಿಗೆ ಯಜ್ಞದಲ್ಲಿ ಭಾಗವನ್ನು ಕೊಟ್ಟೇ ಬಿಟ್ಟನು. ಅಶ್ವಿನಿ ಕುಮಾರರು ಸೋಮರಸ ಪಾನಕ್ಕೆ ಇಚ್ಛುಕರಾಗಿಯೇ ಇದ್ದರು. ಅವರು ಪಾತ್ರದಲ್ಲಿ ತೆಗೆದುಕೊಂಡಾಗ ಇಂದ್ರನು ರೋಷದಿಂದ ಚ್ಯವನ ಮುನಿಯಲ್ಲಿ ಹೇಳಿದನು, ಮುನಿಯೇ, ನೀನು ಇವರಿಗೆ ಸೋಮರಸವನ್ನು ಕೊಟ್ಟರೆ ನಾನು ನಿನ್ನ ಮೇಲೆ ವಜ್ರಾಸ್ತ್ರವನ್ನು ಪ್ರಯೋಗಿಸಿ ವಿಶ್ವರೂಪನನ್ನು ಕೊಂದ ಹಾಗೆ ಕೊಂದು ಬಿಡುವೆನು. ಇಂದ್ರನು ಹೀಗೆ ಹೇಳಿದಾಗ ತಪೋಭಿಮಾನಿ ಚ್ಯವನರು ಕುಪಿತರಾದರು. ಅವರು ವಿಧಿವತ್ತಾಗಿ ಸೋಮರಸವನ್ನು ಅಶ್ವಿನಿ ಕುಮಾರರಿಗೆ ಕೊಟ್ಟೇ ಬಿಟ್ಟರು. ಆಗ ಕ್ರೋಧಾವೇಶದಿಂದ ಇಂದ್ರನು ಕೂಡ ಕೋಟಿ ಸೂರ್ಯರಂತೆ ಹೊಳೆಯುವ ವಜ್ರಾಸ್ತ್ರವನ್ನು ದೇವತೆಗಳ ಎದುರಿಗೆ ಚ್ಯವನರ ಮೇಲೆ ಪ್ರಯೋಗಿಸಿದನು. ಇಂದ್ರನಲ್ಲಿ ಅಸೀಮ ತೇಜವಿತ್ತು. ಹೀಗಿದ್ದರೂ ಅವನು ಪ್ರಯೋಗಿಸಿದ ವಜ್ರವನ್ನು ನೋಡಿ ಚ್ಯವನರು ತಮ್ಮ ತಪಃ ಪ್ರಭಾವದಿಂದ ಅದನ್ನು ಸ್ತಂಭಿತವಾಗಿಸಿದರು. ಜೊತೆಗೆ ಆ ಮಹಾ ತೇಜಸ್ವಿ ಮುನಿಯು ಕೃತ್ಯೆಯನ್ನು ಉತ್ಪನ್ನ ಮಾಡಿ ಅದರಿಂದ ಇಂದ್ರನನ್ನು ಕೊಲ್ಲುವ ವಿಚಾರದಿಂದ ಅಗ್ನಿಯಲ್ಲಿ ಮಂತ್ರಪೂರ್ವಕ ಆಹುತಿಗಳನ್ನು ಕೊಡಲು ಪ್ರಾರಂಭಿಸಿದರು. ಅವರ ತಪಸ್ಸಿನ ಪ್ರಭಾವದಿಂದ ಆಹುತಿ ಬೀಳುತ್ತಲೇ ಕೃತ್ಯೆಯ ಉತ್ಪನ್ನವಾಯಿತು. ಅದು ಭಯಂಕರ ಪ್ರಬಲ ಪುರುಷ ರೂಪದಿಂದ ಆವಿರ್ಭವಿಸಿತ್ತು. ಮದ ಎಂಬ ಹೆಸರಿನ ಆ ದೈತ್ಯನ ಶರೀರದ ಆಕೃತಿ ಬಹಳ ವಿಶಾಲವಾಗಿತ್ತು. ಭಯವನ್ನುಂಟು ಮಾಡುವ ಅವನನ್ನು ನೋಡಿ ಜಗತ್ತಿನ ಪ್ರಾಣಿಗಳೆಲ್ಲ ಹೆದರಿ ಹೋದರು. ಪರ್ವತದಂತೆ ಅವನ ಶರೀರವಿದ್ದು ನಾಲ್ಕು ಚೂಪಾದ ಕೋರೆ ದಾಡೆಗಳು ಬಹಳ ಉದ್ದವಾಗಿದ್ದವು. ಈ ನಾಲ್ಕಲ್ಲದೆ ಇತರ ಹಲ್ಲುಗಳು ತುಂಬಾ ಉದ್ದವಾಗಿದ್ದವು. ದೂರದವರೆಗೆ ಹರಡಿದ ಅವನ ಭುಜಗಳು ಪರ್ವತಗಳನ್ನು ಎದುರಿಸುತ್ತಿದ್ದವು. ಅತ್ಯಂತ ಭಯಭೀತಗೊಳಿಸುವ ಅವನ ನಾಲಿಗೆಯು ಆಕಾಶ ಪಾತಾಳಗಳನ್ನು ನೆಕ್ಕುವಂತೆಯಿತ್ತು. ಪರ್ವತ ಶಿಖರದಂತೆ ಇರುವ ಅವನ ಭಯಂಕರ ಕಠೋರ ಕತ್ತು ಇತ್ತು. ಉಗುರುಗಳು ಹುಲಿಯುಗುರುಗಳಂತಿದ್ದವು. ಕೂದಲುಗಳ ಭೀಕರತೆಗೆ ಭಯಂಕರತೆಗೆ ಪಾರವೇ ಇರಲಿಲ್ಲ. ಅವನ ಶರೀರವು ಕಾಡಿಗೆಯಂತೆ ಕಪ್ಪಾಗಿದ್ದು ಮುಖಾಕೃತಿಯು ಅತಿ ಭಯಂಕರವಾಗಿತ್ತು. ದಾವಾನಲದಂತಿದ್ದ ಅವನ ಎರಡು ಕಣ್ಣುಗಳು ಭಯವನ್ನು ಹುಟ್ಟಿಸುತ್ತಿದ್ದವು. ಅವನ ಒಂದು ತುಟಿ ಭೂಮಿಯ ಮೇಲಿದ್ದರೆ ಇನ್ನೊಂದು ಆಕಾಶವನ್ನು ಮುಟ್ಟಿತ್ತು. ಈ ಪ್ರಕಾರ ವಿಶಾಲ ಶರೀರವುಳ್ಳ ಮದನೆಂಬ ದಾನವನ ಉತ್ಪತ್ತಿಯಾಯಿತು. ಅವನನ್ನು ನೋಡಿ ದೇವತೆಗಳೆಲ್ಲ ಹೆದರಿಕೊಂಡರು. ಇಂದ್ರನ ಮನಸ್ಸಿನಲ್ಲಿಯೂ ಆತಂಕ ಮೂಡಿತು. ಈಗ ಯುದ್ಧ ಮಾಡುವ ಮಾತು ನಿಂತು ಹೋಯಿತು. ದೈತ್ಯನು ವಜ್ರವನ್ನು ಬಾಯಲ್ಲಿ ಕಚ್ಚಿಕೊಂಡು ಆಕಾಶವನ್ನು ವ್ಯಾಪಿಸುತ್ತಾ ಎದುರಿಗೆ ನಿಂತಿದ್ದನು. ಕ್ರೂರ ದೃಷ್ಟಿಯುಳ್ಳ ಆ ದಾನವನು ಮೂರು ಲೋಕಗಳನ್ನೇ ನುಂಗಿಬಿಡುವಂತೆ ಅನಿಸುತ್ತಿತ್ತು.
ನುಂಗಿ ಹಾಕುವ ವಿಚಾರದಿಂದ ಕುಪಿತನಾಗಿ ಅವನು ಇಂದ್ರನನ್ನು ಆಕ್ರಮಿಸಿದನು. ಅಯ್ಯೋ, ಈಗ ಸತ್ತು ಹೋದೆವು ಎಂದು ದೇವತೆಗಳು ಜೋರಾಗಿ ಕೂಗಿಕೊಳ್ಳಲು ತೊಡಗಿದರು. ಇಂದ್ರನು ಆ ದೈತ್ಯನ ಮೇಲೆ ವಜ್ರ ಪ್ರಯೋಗಿಸಲು ಬಯಸುತ್ತಿದ್ದನು. ಆದರೆ ಅವನ ಭುಜಗಳು ಕುಂಠಿತವಾಗಿದ್ದವು. ಆದ್ದರಿಂದ ಅವನು ಹೊಡೆಯಲು ಅಸಮರ್ಥನಾಗಿದ್ದನು. ಈಗ ವಜ್ರಧಾರಿ ದೇವರಾಜನು ಕಾಲನಂತಿರುವ ದಾನವನನ್ನು ನೋಡಿ ಸತ್ಯದ ಸಮಸ್ಯೆಯನ್ನು ಬಿಡಿಸಲು ಕುಶಲರಾದ ಬೃಹಸ್ಪತ್ಯಾಚಾರ್ಯರನ್ನು ಮನಸ್ಸಿನಲ್ಲೇ ನೆನೆದನು. ಸ್ಮರಿಸುತ್ತಲೇ ಉದಾರ ಬುದ್ಧಿಯುಳ್ಳ ಬೃಹಸ್ಪತಿಯರು ಕೂಡಲೇ ಅಲ್ಲಿಗೆ ಬಂದರು. ಮಹಾ ವಿಪತ್ತಿನಂತಿರುವ ದಯನೀಯ ಸ್ಥಿತಿಯಲ್ಲಿ ಇಂದ್ರನು ಸಿಲುಕಿರುವುದನ್ನು ನೋಡಿದರು. ಕರ್ತವ್ಯದ ವಿಷಯದಲ್ಲಿ ಮನಸ್ಸಿನಲ್ಲೇ ಯೋಚಿಸಿ ಅವರು ಶಚೀಪತಿ ಇಂದ್ರನಲ್ಲಿ ಹೇಳಿದರು, ವಾಸವನೇ, ಮದ ಎಂಬ ಈ ಮಹಾಬಲಶಾಲಿ ದಾನವನು ಮಂತ್ರದಿಂದಾಗಲಿ ವಜ್ರದಿಂದಾಗಲಿ ಸಾಯುವುದು ಅಸಂಭವವಾಗಿದೆ. ಏಕೆಂದರೆ ಚ್ಯವನ ಋಷಿಯ ತಪಸ್ಸಿನ ಪ್ರತೀಕದಂತಿರುವ ಈ ಭಯಾನಕ ದೈತ್ಯನು ಯಜ್ಞವೇದಿಯಿಂದ ಉತ್ಪನ್ನನಾಗಿರುವನು. ದೇವೇಶನೇ, ಶತ್ರುವು ನಾನಾಗಲಿ ನೀನಾಗಲಿ ದೇವತೆಗಳಾಗಲಿ ತಡೆಯು ದೇವತೆಗಳಾಗಲಿ ತಡೆಯುವುದರಿಂದ ನಿಲ್ಲಲಾರನು. ಆದ್ದರಿಂದ ನೀನು ಮಹಾತ್ಮ ಚ್ಯವನರಿಗೆ ಶರಣಾಗು. ಅವರು ಅವಶ್ಯವಾಗಿ ತನ್ನಿಂದ ಉತ್ಪನ್ನವಾದ ಕೃತ್ಯೆಯ ಶಮನ ಮಾಡುವರು. ಭಗವತಿ ಜಗದಂಬೆಯ ಭಕ್ತನ ರೋಷವನ್ನು ಯಾರೂ ವಿಫಲಗೊಳಿಸಲು ಸಮರ್ಥರಲ್ಲ. ವ್ಯಾಸರು ಹೇಳಿದರು, ರಾಜನೇ, ಹೀಗೆ ಬೃಹಸ್ಪತಿಯವರು ಹೇಳಿದಾಗ ಭಯಗೊಂಡ ಇಂದ್ರನು ಚ್ಯವನ ಮುನಿಯ ಬಳಿಗೆ ಹೋಗಿ ನಮ್ರತೆಯಿಂದ ಶಿರಬಾಗಿ ಪ್ರಣಾಮ ಮಾಡಿ ಹೇಳಿದನು, ಮುನಿವರಿಯರೇ, ಕ್ಷಮಿಸಿರಿ ಮತ್ತು ಈ ಪ್ರಚಂಡ ಅಸುರನನ್ನು ಶಮನಗೊಳಿಸುವ ಕೃಪೆ ಮಾಡಿರಿ. ಸರ್ವಜ್ಞರೇ, ತಾವು ಪ್ರಸನ್ನರಾಗಿರಿ. ನಾನು ನಿಮ್ಮ ಆಜ್ಞೆಯನ್ನು ಪಾಲಿಸಲು ಸಿದ್ಧನಿದ್ದೇನೆ. ಭಾರ್ಗವರೇ, ಇಂದಿನಿಂದ ಈ ಅಶ್ವಿನಿ ಕುಮಾರರು ಸೋಮರಸ ಪಾನಕ್ಕೆ ಅಧಿಕಾರಿಗಳು ಎಂದು ತಿಳಿಯಲಾಗುವುದು. ನೀವು ಪ್ರಸನ್ನರಾಗಿರಿ. ನನ್ನ ಮಾತು ಸರ್ವಥಾ ಸತ್ಯವಾದುದು. ತಪೋಧನರೇ, ಅಶ್ವಿನಿ ಕುಮಾರರಿಗೆ ಸೋಮರಸದ ಅಧಿಕಾರಿಗಳಾಗಿಸಲು ನೀವು ಮಾಡಿದ ಪರಿಶ್ರಮವು ಸಫಲವಾಯಿತು. ಧರ್ಮಜ್ಞರೇ, ನೀವು ಯಾವುದೇ ನಿಷ್ಪ್ರಯೋಜಕ ಕಾರ್ಯವನ್ನು ಮಾಡಲಾರಿರಿ ಎಂಬುದು ನಾನು ತಿಳಿದಿದ್ದೇನೆ. ಇನ್ನು ಈ ಅಶ್ವಿನಿ ಕುಮಾರರು ನಿಮ್ಮ ಕೃಪೆಯಿಂದ ಯಜ್ಞದಲ್ಲಿ ನಿರಂತರ ಸೋಮರಸ ಪಾನ ಮಾಡುವರು. ಜೊತೆಗೆ ಶರ್ಯಾತಿಯ ಕೀರ್ತಿಯು ಜಗತ್ತಿನಲ್ಲಿ ಹರಡಿಕೊಳ್ಳುವುದು. ಮುನಿವರರೇ, ನನ್ನಿಂದ ನಡೆದ ಕಾರ್ಯದಲ್ಲಿ ಪ್ರಚಂಡ ಪರಾಕ್ರಮಿಯಾದ ನಿಮ್ಮನ್ನು ಪರೀಕ್ಷಿಸುವ ಉದ್ದೇಶವಿತ್ತು ಎಂದು ತಿಳಿದುಕೊಳ್ಳಬೇಕು. ನೀವು ನನ್ನ ಹಿತಚಿಂತಕರಾಗಿ ಈ ಉನ್ನತಿಶೀಲ ಮದ ಎಂಬ ಅಸುರನನ್ನು ಕೂಡಲೇ ಅಡಗಿಸಿಬಿಡಿರಿ. ಸಮಸ್ತ ದೇವತೆಗಳ ಕಲ್ಯಾಣ ಮಾಡುವುದೇ ನಿಮ್ಮ ಮೇಲೆ ಅವಲಂಬಿತವಾಗಿದೆ.
ಇಂದ್ರನು ಈ ಪ್ರಕಾರ ಪ್ರಾರ್ಥಿಸಿದಾಗ ಪರಮಾರ್ಥದ ಜ್ಞಾನಿ ಚ್ಯವನ ಮುನಿಗಳು ವಿರೋಧದಿಂದ ಉತ್ಪನ್ನವಾದ ಪ್ರಚಂಡ ಕ್ರೋಧವನ್ನು ಶಾಂತಗೊಳಿಸಿದರು. ಹೆದರಿದ ದೇವರಾಜನಿಗೆ ಆಶ್ವಾಸನೆಯನ್ನು ನೀಡಿ ಸ್ತ್ರೀ, ಮದಿರಾಪಾನ, ದ್ಯೂತ, ಬೇಟೆ ಮುಂತಾದ ಸ್ಥಾನಗಳಲ್ಲಿ ಮದಕ್ಕೆ ಇರುವ ವ್ಯವಸ್ಥೆ ಮಾಡಿದರು. ಆಗ ಇಂದ್ರನು ಭಯದಿಂದ ಚಕಿತನಂತಾಗಿದ್ದನು. ಹೀಗೆ ಇಂದ್ರನಿಗೆ ಆಶ್ವಾಸನೆಯನ್ನು ಕೊಟ್ಟು ಸಮಸ್ತ ದೇವತೆಗಳನ್ನು ಕಾರ್ಯದಲ್ಲಿ ನಿಯುಕ್ತಗೊಳಿಸಿ ಚ್ಯವನ ಮುನಿಯು ರಾಜ ಶರ್ಯಾತಿಯ ಯಜ್ಞವನ್ನು ಪೂರ್ಣಗೊಳಿಸಿದರು. ಯಜ್ಞವು ಸಾಂಗವಾಗಿ ನೆರವೇರಿದಾಗ ಅದರಲ್ಲಿ ಸಂಸ್ಕೃತವಾದ ಸೋಮರಸವನ್ನು ಮಹಾತ್ಮ ಚ್ಯವನರು ಮೊದಲಿಗೆ ಮಹಾತ್ಮ ಇಂದ್ರನಿಗೆ ಕುಡಿಸಿದರು. ಬಳಿಕ ಅಶ್ವಿನಿ ಕುಮಾರರಿಗೆ ಕುಡಿಯಲು ಆಜ್ಞೆ ಮಾಡಿದರು. ರಾಜನೇ, ಈ ಪ್ರಕಾರ ಚ್ಯವನ ಮುನಿಯ ತಪಸ್ಸಿನ ಪ್ರಭಾವದಿಂದ ಸೂರ್ಯನಂದನ ಮಹಾನುಭಾವರಾದ ಅಶ್ವಿನಿ ಕುಮಾರರಿಗೆ ಸೋಮರಸದ ಅಧಿಕಾರ ಪ್ರಾಪ್ತವಾಯಿತು. ಯಜ್ಞಸ್ತಂಭದಿಂದ ಶೋಭಿಸುವ ಆ ಸರೋವರವು ಅಂದಿನಿಂದ ವಿಖ್ಯಾತವಾಯಿತು. ಮುನಿಯ ಆಶ್ರಮದ ಪ್ರಸಿದ್ಧಿಯು ಭೂಮಂಡಲದಲ್ಲಿ ಎಲ್ಲೆಡೆ ಹರಡಿತು. ಈ ಕಾರ್ಯದಿಂದ ರಾಜ ಶರ್ಯಾತಿಯು ಕೂಡ ಬಹಳ ಪ್ರಸನ್ನರಾದರು. ಯಜ್ಞವು ಸಮಾಪ್ತವಾದಾಗ ಅವನು ತನ್ನ ಮಂತ್ರಿಗಳೊಂದಿಗೆ ನಗರಕ್ಕೆ ಪಯಣಿಸಿದನು. ಆ ಪ್ರತಾಪಿ ಧರ್ಮಜ್ಞ ನರೇಶನು ರಾಜಧಾನಿಗೆ ಹೋಗಿ ತನ್ನ ಕಾರ್ಯವನ್ನು ನಡೆಸುತ್ತಿದ್ದನು. ಅವನ ಪುತ್ರ ಅನರ್ಥನಾದನು ಮತ್ತು ಅನರ್ಥನಿಗೆ ರೇವತನು ಪುತ್ರನಾದನು. ಶತ್ರುಗಳನ್ನು ಸೋಲಿಸುವಂತಹ ರೇವತನು ಸಮುದ್ರದ ಮಧ್ಯದಲ್ಲಿ ಕುಶಸ್ಥಳಿ ಎಂಬ ನಗರವನ್ನು ನಿರ್ಮಿಸಿಕೊಂಡು ಅಲ್ಲೇ ಇದ್ದು ಅನರ್ಥ ದೇಶಕ್ಕೆ ಸಂಬಂಧವಿರುವ ವಿಷಯಗಳನ್ನು ಅನುಭವಿಸುತ್ತಿದ್ದನು. ಅವನಿಗೆ ನೂರು ಪುತ್ರರಾದರು. ಅದರಲ್ಲಿ ಹಿರಿಯವನ ಹೆಸರು ಕಕತ್ಮಿ ಎಂದಿತ್ತು. ರೇವತನಿಗೆ ರೇವತಿ ಎಂಬ ಪುತ್ರಿ ಇದ್ದಳು. ಅವಳು ಬಹಳ ಸುಂದರಳು, ಸಮಸ್ತ ಶುಭ ಲಕ್ಷಣಗಳಿಂದ ಸಂಪನ್ನಳು ಆಗಿದ್ದಳು. ಆಕೆಯು ವಿವಾಹಕ್ಕೆ ಯೋಗ್ಯಳಾದಾಗ ಮಹಾರಾಜ ರೇವತನು ಕುಲಿನ ರಾಜಕುಮಾರನ ಕುರಿತು ಯೋಚಿಸುತ್ತಿದ್ದನು. ಆಗ ರಾಜ ರೇವತನು ಅನರ್ಥ ದೇಶದಲ್ಲಿ ರೈವತಕ ಎಂಬ ಪರ್ವತದಲ್ಲಿ ನೆಲೆಸಿ ರಾಜ್ಯವನ್ನು ಮಾಡುತ್ತಿದ್ದನು. ಈ ಕನ್ಯೆಯನ್ನು ಯಾರಿಗೆ ಕೊಡುವುದು ಉಚಿತವಾದೀತು ಎಂದು ಅವನು ಮನಸ್ಸಿನಲ್ಲೇ ಯೋಚಿಸಿದನು. ಸರ್ವಜ್ಞಾನಿ ದೇವ ಪೂಜ್ಯ ಬ್ರಹ್ಮದೇವರ ಬಳಿಗೆ ಹೋಗಿ ಕೇಳುವುದೇ ಸರಿಯಾದೀತು. ಈ ಪ್ರಕಾರ ಆಲೋಚಿಸಿ ರಾಜ ರೇವತನು ತನ್ನ ಕನ್ಯೆ ರೇವತಿಯನ್ನು ಜೊತೆಗೆ ಕರೆದುಕೊಂಡು ಪಿತಾಮಹ ಬ್ರಹ್ಮದೇವರಲ್ಲಿ ಕೇಳಲು ಕೂಡಲೇ ಬ್ರಹ್ಮಲೋಕಕ್ಕೆ ಹೋದನು. ಆಗ ಬ್ರಹ್ಮಲೋಕದಲ್ಲಿ ದೇವತೆ, ಯಜ್ಞ, ಛಂದ, ಪರ್ವತ, ಸಮುದ್ರ ಮತ್ತು ನದಿಗಳು ದಿವ್ಯ ರೂಪವನ್ನು ಧರಿಸಿಕೊಂಡು ಬಿರಾಜಿಸುತ್ತಿದ್ದವು. ಋಷಿ, ಸಿದ್ಧ, ಗಂಧರ್ವ, ಪನ್ನಗ, ಚಾರಣ ಎಲ್ಲರೂ ಕೈಜೋಡಿಸಿಕೊಂಡು ಬ್ರಹ್ಮದೇವರನ್ನು ಸ್ತುತಿಸುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.